Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ ಚಂದ್ರಶೇಖರ್ ಪಾಟೀಲ್ ಹಾಸ್ಟೆಲ್ ಆವರಣದಲ್ಲಿರುವ ಎಂಆರ್ಎಂಸಿ ಕಾಲೇಜಿನ ವಿದ್ಯಾರ್ಥಿ ಚಟುವಟಿಕೆ ಕೇಂದ್ರ ಸಭಾಂಗಣದಲ್ಲಿ ಜುಲೈ ಹತ್ತೊಂಬತ್ತರಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಕರ್ನಾಟಕ ಎಂಡೋಕ್ರೈನಾಲಜಿ ಸೊಸೈಟಿ ಏಳನೇ ರಾಜ್ಯ ಸಮ್ಮೇಳನ ಆಯೋಜಿಸಿದೆ ಎಂದು ಸಮ್ಮೇಳನದ ಸಂಘಟನಾ ಕಾರ್ಯದರ್ಶಿ ಹಾಗೂ ಕಲ್ಯಾಣ ಕರ್ನಾಟಕ ಎಂಡೋಕ್ರೈನ್ ಸೊಸೈಟಿ ಅಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ ಜಿ ಅಣಕಲ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, Kalyana Karnataka endocrine society, M R medical college medicine ವಿಭಾಗ, ಫಿಸಿಷಿಯನ್ಸ್ ಅಸೋಸಿಯೇಷನ್ Kalaburagi ಶಾಖೆ ಸಹಯೋಗದಲ್ಲಿ ಜುಲೈ ಹತ್ತೊಂಬತ್ತರಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಈ ಒಂದು ಸಮ್ಮೇಳನ ನಡೆಯಲಿದೆ ಎಂದು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮವನ್ನು ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್, ಕೆಕೆಆರ್ಡಿಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಸಮ್ಮೇಳನವನ್ನು ಉದ್ಘಾಟಿಸಲಿದ್ದಾರೆ. ವಿಧಾನ ಪರಿಷತ್ ಸದಸ್ಯರಾದ ಶಶೀಲ್ ಜಿ ನಮೋಶಿ, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷ ರಾಜಾ ಭೀಮಳ್ಳಿ, ಕಾರ್ಯದರ್ಶಿ ಉದಯ್ ಕುಮಾರ್ ಚಿಂಚೋಳಿ, ಜಂಟಿ ಕಾರ್ಯದರ್ಶಿ ಡಾಕ್ಟರ್ ಕೈಲಾಶ್ ದೇಶ್ಮುಖ್, ವ್ಯವಸ್ಥಾಪಕ ನಿರ್ದೇಶಕ ಕಿರಣ್ ಶೆಟ್ಗಾರ್ ಗೌರವಾನ್ವಿತ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ಅಂತಂದರೆ I will just give one small background ಕೊಡ್ತೀನಿ ರೀ before going into the detail of the program. Endocrinology ಅಂತ ಒಂದು ಸಬ್ಜೆಕ್ಟು. ಆ ಸಬ್ಜೆಕ್ಟ್ ಮುಂಚೆ ಒಂದು ten fifteen years back it was very rare actually. ಈ ಸಬ್ಜೆಕ್ಟ್ ಬಗ್ಗೆ ನಮಗೆ ಕನ್ಸಲ್ಟೆಂಟು ಅಥವಾ ಡಾಕ್ಟರ್ಸ್ ತಜ್ಞರು ಸಿಗ್ಬೇಕಂತಂದ್ರೆ ಭಾಳ ಡಿಫಿಕಲ್ಟ್ ಇತ್ತು. ಬೆಂಗಳೂರಿನಾಗ ಒಬ್ಬರಿದ್ದರು, ಇಬ್ಬರಿದ್ದರು, ಇಲ್ಲಾಂದ್ರೆ ಹುಬ್ಳಿ. So it was very rare branch. ಆ ಟೈಮ್ನಾಗ ಇಲ್ಲಿಯವ್ರು ಗುಲ್ಬರ್ಗದವ್ರು ಯಾರು ಹೋಗ್ಬೇಕಂದ್ರೆ ಹೈದ್ರಾಬಾದ್ಗೆ ಹೋಗ್ಬೇಕು, ಇಲ್ಲ ಬೆಂಗ್ಳೂರಿಗೆ ಹೋಗ್ಬೇಕು. ಒಂದು ಹತ್ತು ವರ್ಷ ಮೊದಲೇ ಇದು ಮಾತು. ಸೊ ಈಗೇನದ ಅಂತಂದ್ರೆ ಪ್ರೆಸೆಂಟ್ ಡೇ ಒಂದು ಹತ್ತು ವರ್ಷನಾಗ ಸೀನ್ ಟೋಟ್ಲಿ ಚೇಂಜ್ ಆಗಿ ನಾವು ಏಳೆಂಟು ಜನ ಎಂಡೋಕ್ರೈನಾಲಜಿಸ್ಟ್ ಕಲಬುರಗಿನಾಗೆ ಇದ್ದೀವಿ. ಅದು ಭಾಳ ದೊಡ್ಡ ವಿಷಯ ಆ್ಯಕ್ಚುಲಿ. ಯಾಕಂದರೆ ಎಂಡೋಕ್ರೈನಾಲಜಿ ಅನ್ನೋದು ಒಂದು ವೆರಿ ಇಂಪಾರ್ಟೆಂಟ್ ಸಬ್ಜೆಕ್ಟ್. ಅದ್ರೊಳಗೆ it is all related to hormones. ಅದು ಡಯಾಬಿಟೀಸ್ ಬಂತು, ಥೈರಾಯ್ಡ್ ಬಂತು, ಪಿ ಸಿ ಒ ಡಿ ಬಂತು, ಒಬೆಸಿಟಿ ಬಂತು, all hormone related problems. So last ten ಇಯರ್ಸ್ಲಿಂದ really this region is really, I mean, we are lucky, this region is lucky, we are available. So ಅದು ಅಲ್ಲದೆ ಒಂದು ಕಾನ್ಫರೆನ್ಸ್ ಕರ್ನಾಟಕ ಎಂಡೋಕ್ರೈನ್ ಸೊಸೈಟಿ ಅಂತ ಸೃಷ್ಟಿ ಮಾಡಿದ್ರು ಒಂದು some six seven years back, ಏಳು ವರ್ಷ ಮುಂಚೆ. ಸೊ ಅವಾಗಿಂದ ಎವ್ರಿ ಪ್ರತಿ ವರ್ಷ ವಾರ್ಷಿಕ ಆ್ಯನ್ಯುವಲ್ ಕಾನ್ಫರೆನ್ಸ್ನ ಮಾಡ್ತೀವಿ. ಆ್ಯನ್ಯುವಲ್ ಸಮ್ಮೇಳನ ಅಂತ ಹೇಳ್ತೀವಿ conference. We are do conducting it across Karnataka and different districts every year. So ಅದನ್ನು ಅದ್ರದ್ದು ಏನು ಇಂಪಾರ್ಟೆನ್ಸ್ ಅಂತಂದ್ರೆ, because ಈ subject being very update every there is research going on every day. ಪ್ರತಿದಿನವೂ ರಿಸರ್ಚ್ ನಡೀತಾನೇ ಇದೆ. ಯಾಕಂದ್ರೆ ಈಗ ಹೆಂಗೆ ಫೋನ್ಗಳು ಎಲ್ಲ ಕಡೆ ಹೆಂಗೆ ಅಪ್ಡೇಟು ಅದು ಇದು ಬರ್ತದೆ, ಹಂಗೆ ಇದರಲ್ಲೂ ಕೂಡ there is a lot of research going on. So ಹಂಗಾಗಿ ವಿ ಅದ್ರ ಜೊತೆಗೆ ನಾವು ಆ ಫೀಲ್ಡ್ ತಜ್ಞರಿದ್ದವ್ರು ನಾವು ಅಪ್ಡೇಟ್ ಆಗ್ತದೆ, ಆಗ್ಬೇಕಾಗ್ತದೆ. ಜಸ್ಟ್ ಕೋರ್ಸ್ ಮುಗಿಸ್ಕೊಂಡು ಬಂದೆ ಅಂದ್ಕೊಳ್ಳೆ ಮುಗಿಯಂಗಿಲ್ಲ. It is a learning process is throughout life. So ಅದು ಕಲಿಬೇಕು ಅಂತಂದರೆ ಇದನ್ನೆಲ್ಲ ದೀಸ್ ಕಾನ್ಫರೆನ್ಸಲ್ಲಿ ಯಾರ್ಯಾರು ಏನೇನು ರಿಸರ್ಚ್ ಆಗಿದೆ ಎಲ್ಲ ಬಂದು ಪ್ರೆಸೆಂಟ್ ಮಾಡ್ತಾರೆ, ಹೇಳ್ತಾರೆ. ಅದನ್ನು ನಾವು We have to understand and learn, and ಅದನ್ನು same and will pass on to the patients. ಪೇಷಂಟ್ಸಿಗೆ help we can. ಹಾಂ, ಅದು ಅಲ್ದೇ ಈ ನಮ್ಮ ಸಬ್ಜೆಕ್ಟ್ ಏನಿದೆ endocrinology, there are few specialist like physicians ಆಗಲಿ, ಗೈನಕಾಲಜಿಸ್ಟ್ ಆಗಲಿ, ಪೀಡಿಯಾಟ್ರಿಷಿಯನ್ಸ್, ಅವ್ರಿಗೆ ವೆರಿ ಕ್ಲೋಸ್ಲಿ ಅಸೋಸಿಯೇಟೆಡ್ ಬ್ರ್ಯಾಂಚ್ ನಮ್ಮದು. ಸೊ ಇವನ್ ಅವ್ರು ಆ ಬ್ರಾಂಚ್ದವ್ರು ಕೂಡ ಬಂದು ಈ ಕಾನ್ಫರೆನ್ಸಿಗೆ ಬಂದರೆ they will they can also update their knowledge and which will help in managing their patient day to day. Simple problem ಇರ್ತದೆ, diabetes with pregnancy, thyroid with pregnancy. So all this ಭಾಳ small thing, it it looks very small, but ಭಾಳ ಮ್ಯಾಟರ್ ಆಗ್ತದೆ. So this is the background. ಇದ್ರ ವಿಶೇಷತೆ ಇದೆ. ಸೊ ಅದ್ರ ಸಲುವಾಗಿ we able and we are lucky we are conducting this conference in Gulbarga. ಇದು ಇಲ್ಲಿ ಆ್ಯನ್ಯುವಲ್ ಕಾನ್ಫರೆನ್ಸ್ ಇಲ್ಲಿ ಮಾಡ್ತಾ ಇದ್ದೇವೆ, ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು. ಹಾಂ, ಅದಕ್ಕೆ ಇದು seventh conference, seventh annual state.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.